ಇವಾಗ ಏನಾಗುತ್ತೆ ಅಂದರೆ ಸಾಧಾರಣವಾಗಿ ಊಟ ಮಾಡುವಾಗ ನೀರು ಬೇಡ ಅಂತ ಹೇಳ್ತೀವಿ ನಾವು, ಅದಾದ ಮೇಲೆ ನಾವು ತಗೋಬೋದು ಸಾಧಾರಣವಾಗಿ. ಸೊ ಅವ್ರು ಏನು ಮಾಡ್ತಾರೆ ತರಕಾರಿಗಳನ್ನ ಚೆನ್ನಾಗಿ ತಿಂತಾ ಇದ್ದಾರೆ, ಪೈಲ್ಸ್ ಅಂತ ಒಂದು ತೊಂದರೆ ಅವ್ರಿಗೆ ಇಲ್ಲ. ಸೊ ಫಸ್ಟ್ ಡಿಗ್ರಿ ಏನು ಮಾಡುತ್ತೆ ಅಂದರೆ, ಎಷ್ಟೋ ಹೇಳಿ ಆಯಿತು, ಈ ಕುಮಾರ ಕೇಳಲ್ಲ, ತುಂಬ ವಿಪರೀತ ಖಾರ ತಗೊಳ್ತಾ ಇದ್ದಾನೆ, ಈಗ ವಿಸರ್ಜನೆ ಮಾಡಬೇಕು, ಒಂದು call, what we call natural call ಅಂತ ಹೇಳ್ತೀವಿ, ವಿಸರ್ಜನೆ ಮಾಡಬೇಕು, ಡೆಫಿಕೇಶನ್ ಅಂತ. ಸೊ ರೆಸ್ಟ್ ರೂಮ್ ಹೋಗ್ತೀವಿ, ಕೂತ್ಕೊಳ್ತೀವಿ, ಅಪ್ಪ ಅರ್ಧ ಗಂಟೆ ಆಯಿತು ಇನ್ನೂ ನೀವು ಬಂದಿಲ್ಲ ಅಂದರೆ that is the first degree piles. ಅಂದರೆ ಫಸ್ಟ್ ಇದರಲ್ಲಿ ಸೈನುಸಾಯ್ಡ್ಸ್ ಫಸ್ಟ್ ಲೆವೆಲ್ನಲ್ಲಿ ಹೊರಗೆ ಬಂದ್ಬಿಟ್ಟು ಇಂಟರ್ನಲ್ ಪೈಲ್ಸ್ ಅಂತ ಹೇಳ್ತೀವಿ. ಅಲ್ಲಿರೋದು ಸೈನುಸಾಯ್ಡ್ಸ್ ಕೆಟ್ಟೋಗ್ಬಿಟ್ಟಿದೆ, ಒಳಗಿದೆ, ಏನು ತೊಂದರೆ ಇಲ್ಲ, ಟೈಮ್ ತಗೊಳುತ್ತೆ, ಉರಿಗೆ ಬರುತ್ತೆ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗತ್ತೆ. ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಈ ಕುಮಾರ ತಿರ್ಗ ಹೇಳಿದ್ರೆ ಕಾಳಲ್ಲ. ಈಗ ಹೋಗಿ ಕೂತ್ಕೊಂಡ್ರೆ ಟಾಯ್ಲೆಟ್ನಲ್ಲಿ ಕೂತ್ಕೊಂಡ್ರೆ ಅಪ್ಪ ನಲವತ್ತೈದು ನಿಮಿಷ ಆಯಿತು ನೀನು ಹೊರಗೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. What we use to call as second degree piles. ಅಂದರೆ ತಿರ್ಗಾ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ, ಈಗ ನೋವು, ಉರಿ, ಕೆಲವು ಟೈಮ್ನಲ್ಲಿ ರಕ್ತ ಕಾಣಿಸ್ಕೊಳ್ಳುತ್ತೆ. The sinusoids has got destroyed, second centimetre ಲೆವೆಲ್ನಲ್ಲಿ ಬರುತ್ತೆ, ಫೈವ್ ಸೆಂಟಿಮೀಟರ್ಸ್ನಲ್ಲಿ ಹೊರಗೆ ಕಾಣಿಸ್ಕೊಳ್ತಾ ಇರುತ್ತೆ, ತುಂಬ ಇರಲ್ಲ, ಸ್ವಲ್ಪ ಒಳಗೆ ಬಂದ ತಕ್ಷಣ ಒಳಗೆ ಹೋಗ್ಬಿಡುತ್ತೆ. This called as second degree piles. ತಿರ್ಗಾ ಈ ಕುಮಾರ ಹೇಳಿದ್ರೆ ಕೇಳಲ್ಲ, ಆರು ತಿಂಗಳಾಯಿತು, ಎಂಟು ತಿಂಗಳಾಯಿತು, ಆಹಾರ ಪದ್ಧತಿನಲ್ಲಿ ಒಂದು ಅಚ್ಚುಕಟ್ಟು ಇಲ್ಲ, ಲೈಫ್ ಸ್ಟೈಲ್ನಲ್ಲಿ ನಾವು ಕುಡಿಯೋದು ನಿಲ್ಸೋಕ್ಕಾಗಲ್ಲ, ಸ್ಮೋಕಿಂಗ್ ಬೇಕು, ಗುಟ್ಕಾ ಬೇಕು, ಎಲ್ಲ ನಡೀತಾ ಇದೆ. ಇವಾಗ ಹೋಗಿ ಟಾಯ್ಲೆಟ್ನಲ್ಲಿ ವಿಸರ್ಜನೆ ಮಾಡೋಕೆ ಕೂತ್ಕೊಳ್ತಾ ಇದ್ದಾರೆ. ಇವಾಗ ಹೊರಗೆ ಕೈಗೆ ಏನೋ ಕಾಣ್ತಾ ಇದೆ, what we use to call as fourth degree piles ಹೊರಗೆ ಕಾಣಿಸ್ಕೊಳ್ತಾ ಇದೆ, ಕೈಗೆ ಏನೋ ತಾಕ್ತಾ ಇದೆ, ಪಿಚಿ ಪಿಚಿ ಅಂತ ಅಂಟ್ಕೊಳ್ತಾ ಇದೆ, ಸ್ವಲ್ಪ ಪ್ರೆಷರ್ ಕೊಡ್ತು ಅಂದ್ರೆ ಒಳಗೆ ಹೋಗ್ತಾ ಇದೆ. This is called as the third degree piles. ಆವಾಗಲೂ ಈ ಕುಮಾರ ಕೇಳಲ್ಲ. ಯಾವಾಗ ಹೋಗಿ ಕೂತ್ಕೊಳ್ತು ಅಂದರೆ ಪಾಪ ಆ ಮಗುಗೆ ಇನ್ನು ಎರಡನೇ ಟಾಯ್ಲೆಟು ಇಲ್ಲ, ಇನ್ನು ಪಕ್ಕದ ಮನೆಗೆ ಹೋಗಬೇಕು, ಅಷ್ಟು ಮಟ್ಟಿಗೆ ಆಗ್ಬಿಡುತ್ತೆ. One one and half hours ಆಗುತ್ತೆ. There will be a bleeding piles ಎಕ್ಸ್ಟರ್ನಲ್ನಲ್ಲಿ ಕಾಣಿಸ್ಕೊಳ್ಳುತ್ತೆ, what we use to call bleeding external piles. This is the time our homeopath I mean our allopathic brothers will tell, ಓ ಎಲ್ಲ ಹೇಳಿ ಆಯ್ತಪ್ಪ, ನೀವು ಏನೂ ಕೇಳ್ತಾ ಇಲ್ಲ, ನಿಮ್ಮ ಕಂಪ್ಲೀಟ್ ಹ್ಯಾಮರಾಯ್ಡ್ಸ್ ಒಳಗೆ ಬಂದ್ಬಿಟ್ಟಿದೆ, ಇದು ತುಂಬ ಇದೆ, ಇವಾಗ ನಿಮಗೆ ನಾನು ಆಪ್ರೇಷನ್ ಮಾಡಬೇಕು. What we use to call hemorrhoidectomy ಅಂತ ಕೂಲ್ಬಿಡ್ತಾರೆ. ಓಕೆ, ಫಾರ್ ಎಕ್ಸಾಂಪಲ್ ನಾವು ಯಾವಾಗಲೂ ಸರ್ ಪ್ರೋವೈಟಲ್ ಹೆಲ್ತ್ ಬಂದ್ಬಿಟ್ಟಿದ್ದೀವಿ, ನಾವು ಹೋಮಿಯೋಪತಿ ಔಷಧ ತೊಗೊಳ್ತಾ ಇದ್ವಿ, ಯಾವಾಗಲೂ ಆಪ್ರೇಷನ್ ಇಲ್ಲದೆ ಸರಿ ಮಾಡ್ತೇವೆ ಅಂದರೆ ಹೌದು. ಇವಾಗ ನಿಮ್ಮ ಒಳಗಿರೋದು ಸೈನುಸಾಯ್ಡ್ಸ್ ಕೆಟ್ಟೋಗ್ಬಿಟ್ಟಿದೆ, ಈಗ ಸೈನುಸಾಯ್ಡ್ಸ್ ಹೊರಗೆ ಕಾಣ್ತಾ ಇದೆ, that is the fourth degree piles. ಈಗ ಒಳಗೆ ಹೆಂಗೆ ಕಾಣ್ತಾ ಇರೋದನ್ನ ನಾವು ಕುಯ್ತೀವಿ ಅಂತ ಇಟ್ಕೊಳ್ಳೋಣ. We are going to hemorrhoidectomy ಮಾಡ್ತೀವಿ ಅಂದರೆ ನೀವು ಆರೋಗ್ಯವಾಗಿದ್ದೀರಾ? ನೀವು ಆರೋಗ್ಯವಾಗಿಲ್ಲ. ಯಾಕೆಂದರೆ ಒಳಗಿರೋದು ಸೈನುಸಾಯ್ಡ್ಸ್ ಕೆಟ್ಟೋಗಿದೆ, ಇನ್ನೊಂದು ಸೇರಿಸ್ಕೊಳ್ಬೇಕು. ನೀವು ಪದ್ಧತಿನಲ್ಲಿ, ನೀವು ಆಹಾರ ಪದ್ಧತಿನಲ್ಲಿ ಬದಲಾವಣೆ ಮಾಡಬೇಕು. ಅದು ನೀವು ಮಾಡ್ತಾ ಇಲ್ಲ ಅಂದರೆ ಈಗ ಕುಯ್ತಾ ಇತ್ತು ಅಂದರೆ ಒಳಗೆ ಹೆಮರಾಯ್ಡಕ್ಟಮಿ ಹೆಮರಾಯ್ಡಕ್ಟಮಿ ನಡೀತಾ ಇರುತ್ತೆ. ಸಾರ್ ಮೂರು ಆಪ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾಲ್ಕು ಆಪ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಮತ್ತೆ ಬಂದ್ಬಿಟ್ಟಿದೆ. So first what we should all, piles ಬಂತು, ಎಕ್ಸ್ಟರ್ನಲ್ ಪೈಲ್ಸ್ ಕಾಣಿಸ್ಕೊಳ್ತಾ ಇದೆ, ಒಂದು ಸಲ ಆಪ್ರೇ ಆಪ್ರೇಷನ್ ಆಗಿದೆ, ಅದಾದ ಮೇಲೆ ನಾವು ಏನು ಮಾಡಬೇಕು ಅಂದರೆ ನಮ್ಮ ಆಹಾರ ಪದ್ಧತಿನಲ್ಲಿ ಬದಲಾವಣೆ ಮಾಡಬೇಕು.
ಸಾಧಾರಣ ಈಗಿನ ತಿರ್ಗಾ ನಮ್ಮ ಅಜ್ಜಿ ಕಾಲಕ್ಕೆ ಹೋಗೋಣ, ಅವ್ರು ಹೇಳ್ತಾರೆ, ಏನೇ ಆರೋಗ್ಯ ಚೆನ್ನಾಗಿಲ್ವಾ, ತಿಳಿ ಸಾರು ತಗೋ. It's a beautiful one. ನಮ್ಮ ಹುಣಸೆ ಹಣ್ಣು ಒಂದು ಗ್ಲಾಸ್ ನೀವು ಕುಡ್ತಾ ರಸಂ, ತಿಳಿ ರಸ ಅಂತ ನಾವು ಹೇಳ್ತೀವಲ್ಲ, ಆ ರಸಂ ತಗೊಂಡ್ರೆ ಡೈಲಿ ರೆಕಮೆಂಡೆಡ್ ಅಲವೆನ್ಸ್, ನಾವು ಆರ್ ಡಿ ಅಂತ ಹೇಳ್ತೀವಿ, daily recommended allowance of what we call fibre. Fibre fibre ನಾವು ಹಾಕೊಂಡ್ಬಿಟ್ಟಿದ್ವಿ, ಮೇಲಿರೋದು ಸಿಪ್ಪೆ, ಆ ಟೊಮೆಟೊ ಮೇಲಿರೋ ಸಿಪ್ಪೆ ತಿಂದ್ಬಿಡೋದು, ಆಮೇಲೆ ಕಡಲೆಕಾಯಿ ಮೇಲಿರೋ ಸಿಪ್ಪೆ ತಿನ್ನೋದು, that is not fibre. Fibre ಅಂದರೆ ಲೈಕ್ this, ನಿಮ್ಮ ಹುಣಸೆಯನ್ನು ಕಂಪ್ಲೀಟ್ ಫಿಲ್ಟರ್ ಮಾಡಿ ರಸ ಮಾಡಿ ಕುಡಿತಾ ಇದ್ದೀರಾ, ನಿಮ್ಮ ದೇಹಕ್ಕೆ ಬೇಕಾಗಿದ್ದು ಫೈಬರ್ ಸಿಗ್ತಾ ಇದೆ. ಈಗ ಹುಣಸೆಹಣ್ಣು ಕರೆಕ್ಟಾಗಿತ್ತು ಅಂದರೆ what will happen, ಈ ಸೈನುಸಾಯ್ಡ್ಸ್, ಆ ಎಲಾಸ್ಟಿಸಿಟಿ ಆಫ್ the bands ಅಂತ ಹೇಳ್ತೀವಲ್ಲ, ಈ ಎಲಾಸ್ಟಿಸಿಟಿ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳುತ್ತೆ, ಆವಾಗ ಏನು ತೊಂದರೆ ಆಗೋಲ್ಲ. You are taking adequate fibre, then there is no problem. This is called the piles. And without any operation, without any suggestion, life style ನೀವು ಚೇಂಜ್ ಮಾಡ್ಕೊಳ್ತಂದ್ರೆ ಆಗತ್ತೆ. ಆಪ್ರೇಷನ್ ಮಾಡಿರುವವರಾಗಲಿ, ಆಪ್ರೇಷನ್ ಮಾಡದೇ ಇರುವವರಾಗಲಿ, ಇವಾಗ ಏನಾಗುತ್ತೆ ಅಂದರೆ ಈ ಥರ ಬಂಚ್ ಆಫ್, ನಾನು ತೋರಿಸಿದ್ರೆ ನಿಮಗೆ one or two elasticity of the bands ಅಂತ ಹೇಳ್ತೀವಿ. ಆ ಸೈನುಸಾಯ್ಡ್ಸ್ ಒಂದು ಏಳೆಂಟು ಕೆಟ್ಟೋಯ್ತು ಅಂದರೆ ಎಲ್ಲ ಹೊರಗೆ ಬಂದು ಕಾಣಿಸ್ಕೊಂಡು ಆ ಟಾಯ್ಲೆಟ್ ಹೋಗುವಾಗ ವಿಪರೀತವಾಗಿ ನೋವು, ಎಕ್ಸ್ಟರ್ನಲ್ ಪೈನ್ಸ್ ಕಾಣಿಸ್ಕೊಳ್ಳುತ್ತೆ, ಕೈಗೆ ಒಂಚೂರು ಏನೋ ತಾಕ್ತಾ ಇರುತ್ತೆ, the mucus membrane ಒಳಗಿರೋದು, ರೆಕ್ಟಲ್ ಪ್ಯಾಸೇಜ್ನಲ್ಲಿರೋದು ಮ್ಯೂಕಸ್ ಮೆಮ್ಬ್ರೈನ್ ಬರೋ ಹೊರಗೆ ಬರ್ತಾ ಇರುತ್ತೆ. ಆವಾಗ ಖಂಡಿತ ಏನು ಮಾಡ್ಬೇಕಂದ್ರೆ ಸಾಧಾರಣ ಏನು ಒಳ್ಳೆ ಒಳ್ಳೆ ಅಭ್ಯಾಸಗಳು ಖಂಡಿತ ಹೇಳಿದ್ನಲ್ಲ, I want to grab my breakfast ಅಂತ ಹೇಳ್ತೀವಿ. ವೈ your breakfast? ನಿಮ್ಮ ತಿಂಡಿ ನಿಮ್ಮ ತಟ್ಟಿನಲ್ಲಿದೆ, ಇನ್ನೊಬ್ಬರು ಯಾರು ಬಂದು ಕಿತ್ಕೊಳ್ಳಲ್ಲ. ಸಂತೋಷವಾಗಿ ಆಗ ತಿಂತು ಅಂದರೆ then absorption ಚೆನ್ನಾಗಿರುತ್ತೆ, ಅಸಿಮ್ಯುಲೇಷನ್ ಚೆನ್ನಾಗಿರುತ್ತೆ, ಏನು ನಿಮ್ಮ ದೇಹಕ್ಕೆ ಬೇಕೋ ಆ ಫೈಬರೆಲ್ಲ ಒಳಗೆ ಸೇರಿಸ್ಕೊಳ್ತಾ ಇರುತ್ತೆ. ಹಣ್ಣು ಸರಿಯಾಗಿ ತಗೊಳ್ತಾ ಇದ್ದೀರಾ? ಈಗ ತೋರಿಸೋದಿಲ್ಲ, ನೀರಿನ ಅಂಶ ಸರಿಯಾಗಿ ತಗೊಳ್ತಾ ಇದ್ದೀವಿ. ಹೌದು ಡಾಕ್ಟ್ರೇ, ಚೆನ್ನಾಗಿ ಗೊತ್ತಾಯ್ತು ನಮಗೆ, ನೀವು ಹೇಳೋದು ನೀರಿನ ಅಂಶ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಎರಡು ಬಕೆಟ್ ನೀರು ಕುಡಿದು ಬಿಡ್ತೀನಿ. ತಪ್ಪು. ಆರೋಗ್ಯವಾಗಿರೋಕ್ಕೆ ನಿಮಗೆ ಪೈಲ್ಸ್ ಇರಲಿ, ಬೇರೆ ಏನೇ ಕಾಯಿಲೆ ಇರಲಿ, ಏನು ಕಾಯಿಲ್ಲದೆ ಇಲ್ಲದೇ ಇರಲಿ, ಬಿಸಿ ಕಾಲ ಇರಲಿ, ಇದು ಕಾಲ ಏನು I mean ಚಳಿ ಕಾಲ ಇರಲಿ, ಮೂರು ಲೀಟರ್ ನೀರು ನಿಮ್ಮ ಆರೋಗ್ಯಕ್ಕೆ ಬೇಕು. ಅದು ಒಂದು ಸ್ಟ್ಯಾಗರ್ಡ್ ಆಗಿ, ಒಂದು ಪ್ಲ್ಯಾಂಡ್ ಆಗಿ ತಗೋಬೇಕು. ಬೆಳಗ್ಗೆ ಎದ್ದಾಯಿತು, ಹಲ್ಲು ಉಜ್ಜಿಕೊಂಡಾಯಿತು, ಈಗ ಕಾಫಿ ಗೀಫಿ ಕುಡಿದಿದ್ದೀನಿ, ಟಿಫನ್ ತಿಂದಿದ್ದೀನಿ, ಒನ್ ಗ್ಲಾಸ್ ಕುಡಿಬೋದು. ಮಧ್ಯದಲ್ಲಿ ಸ್ವಲ್ಪ ಬಾಯಾರಿಕೆ ಆಗ್ತಾ ಇದೆ, ಈ ಥರ ಮಾತಾಡ್ತಾ ಇದ್ದೀನಿ, ಬಾಯೆಲ್ಲ ಒಣಗೋಗ್ಬಿಟ್ಟಿದೆ, ಒಂದು ಟೂ ಗ್ಲಾಸ್ ಕುಡಿಬೋದು. ಊಟಕ್ಕೆ ಮುಂಚೆ ಸಾಧಾರಣವಾಗಿ ತುಂಬ ನೀರಿನಾಂಶ ಜಾಸ್ತಿ ತಗೊಳ್ಳೋದು ಬೇಕಾಗಿಲ್ಲ. ಊಟ ಮುಗಿದಾದ ಮೇಲೆ ಒಂದು ಹಾಫ್ ಅನ್ ಅವರ್ ಆದ ಮೇಲೆ ತಿರ್ಗಾ ಒಂದು ಹಾಫ್ ಗ್ಲಾಸ್, ಕರೆಕ್ಟ್ ಟೈಮ್ನ ಮೆಡಿಸಿನ್ ಎಲ್ಲ ತೊಗೊಳ್ತಾ ಇದ್ವಿ, ಒನ್ ಗ್ಲಾಸ್ ತೊಗೊಳ್ತಾ ಇದ್ವಿ. Then evening ಟೀಗೆ ಮುಂಚೆ ಇನ್ನೊಂದು ಟೂ ಗ್ಲಾಸಸ್.
ಓಕೆ
ಈ ಥರ ನೀರಿನ ಅಂಶ ಸರಿಯಾಗಿ ತಗೊಳ್ತು ಅಂದರೆ ನಿಮ್ಮ ಪೈಲ್ಸ್, ನಾವು ಹೇಳಿದ್ನಲ್ಲ ಆಫ್ರಿಕಾನಲ್ಲಿ ಪೈಲ್ಸ್ ಅಂತ ಇಲ್ಲವೇ ಇಲ್ಲ, ಆ ಥರ ನೀವು ಆರೋಗ್ಯವಾಗಿ ಇರ್ಬೋದು.
ಓಕೆ ಡಾಕ್ಟರ್, ಇದ್ರ ಬಗ್ಗೆ.